ಗೊತ್ತಿಲ್ಲ ಸರ್.
ಕರಂ ಮಹಾತ್ಮ.
ನನಗೆ ಕೇಳ್ಬೇಡ ಸರ್.
ಯಾರು ಗಾಂಧಿ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ಇಲ್ಲಿ ತನಕ ಸಾಕಷ್ಟು ಚರ್ಚೆ ಮಾಡಿದ್ವಿ ನಾವು. ಹೋಬೆ ಶ್ರೀನಿವಾಸನವರು, ಶೇಷಾದ್ರಿ ಅವರು ಮತ್ತು ಸುರಭಿ ಅವರು ಸಾಕಷ್ಟು ಮಾತಾಡಿದ್ದಾರೆ. ಇಲ್ಲಿ ತನಕ ಜನರು, ಟೀಚರ್ಸು, ಸ್ಟೂಡೆಂಟ್ಸ್ ಮಾತಾಡಿದ್ದು ನೋಡಿದ್ರಿ. ಇನ್ನು ಜನಪ್ರತಿನಿಧಿಗಳು, ಅದರಲ್ಲೂ ನಮ್ಮ ಬಿ ಬಿ ಎಂ ಪಿಯಲ್ಲಿರುವಂಥ ಮಹಾನುಭಾವರು ಮಹಾತ್ಮ ಗಾಂಧೀಜಿ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ನೋಡಿ.
ಅಣ್ಣ ಹೇಳಣ್ಣ, ನಮ್ ದೇಶಕ್ಕೆ ಸ್ವಾತಂತ್ರ್ಯ ಯಾವಾಗ ಬರ್ತಪ್ಪ?
ಆಗಸ್ಟ್ ಒಂಬತ್ತು.
ಯಾವಾಗ ಯಾವಾಗ?
ಆಗಸ್ಟ್ ಒಂಬತ್ತು.
ಓಲೆ ಬಿಡಪ್ಪ, ಇದು ಎಷ್ಟನೇ ದಿನಾಚರಣೆ?
ಅರವತ್ತೇಳನೇ ವರ್ಷ.
ಅರವತ್ತೇಳನೇದ? ಹೋಗ್ಲಿ ಬಿಡಪ್ಪ ಅತ್ಲಾಗೆ. ಅಕ್ಕ ನೀನ್ ಹೇಳಕ್ಕ.
ಸ್ವಾತಂತ್ರ್ಯ ದಿನಾಚರಣೆ
ಹೇಳಕ್ಕ. ಅಯ್ಯ ಹೇಳವ್ವ.
ಅರವ ಅರವತ್ತ ಎಂಟು.
ಏ ಕರೆಕ್ಟ್ ಕಣ, ಇಷ್ಟ ಹೇಳಕ್ಕೆ ಒದ್ದಾಡ್ತಿದ್ದಲ್ಲವ್ವ. ಅಪ್ಪ ನೀನ್ ಹೇಳಪ್ಪ.
ಸ್ವತಂತ್ರೋತ್ಸವ ನಾವು ನಾಳೆ ಹದಿನೈದನೇ ತಾರೀಕು ಸ್ವತಂತ್ರೋತ್ಸವ?
ಎಂತದು
ಸ್ವತಂತ್ರೋತ್ಸವ ಆ ಒಂದು ಅರವತ್ತಾರನೇ ವರ್ಷದ ಸ್ವತಂತ್ರೋತ್ಸವ.
ವಾ ಸಬ್ಬಾಸ್ ಕಣ, ಅರವತ್ತಾರನೇದು. ಹಂಗಾರೆ ಇನ್ ಎರಡು ವರ್ಷ ಎಲ್ಲಿದ್ದಪ್ಪ? ಅವ್ವ ನೀನ್ ಹೇಳವ್ವ.
ಐವತ್ತಾರು ಇರ್ಬೇಕು.
ನೀನ್ ವಯಸ್ಸಲ್ಲ ಕಣ ತಾಯಿ ಕೇಳಿದ್ದು. ಅಕ್ಕ ನೀನ್ ಹೇಳಕ್ಕ, ನಿಂಗ್ ಸ್ವಾತಂತ್ರ್ಯ ಸಿಕ್ಕೈತೆ ಇಲ್ವವ್ವ? ವಾ ಯೋಚನೆ ಮಾಡ್ತಿದ್ಯವ್ವ, ಮಾಡು ಮಾಡು. ಅಪ್ಪ ನೀನ್ ಹೇಳಪ್ಪ, ನಿಂಗ್ ಸ್ವಾತಂತ್ರ್ಯ ಸಿಕ್ಕೈತಾ?
ಕನ್ಫ್ಯೂಸ್ ಆಗ್ತದೆ.
ಕನ್ಫ್ಯೂಸ ಗೋಪಾಲಣ್ಣಿ, ಇದ್ಯಾವ್ದೋ ಎಂಡ್ರ ಕಾಟ ಇರ್ಬೇಕು ಕಣ. ನೀನ್ ಹೇಳಣ್ಣ, ನಿಂಗ್ ಸ್ವಾತಂತ್ರ್ಯ ಸಿಕ್ಕೈತಿಲ್ಲ ಅಣ್ಣ?
ಗೊತ್ತಿಲ್ಲ.
ಗೊತ್ತಿಲ್ವಾ? ನಿಂಗ್ ಸ್ವಾತಂತ್ರ್ಯ ಬೇಡವಲ್ಲ ಅಣ್ಣ?
ಯಾಕೆ ಸುಮ್ಮನೆ ಯಾಕೆ ಸುಮ್ಮನೆ.
ಅದ್ ಸರಿ ಬಿಡಪ್ಪ. ಅಕ್ಕ ನೀನ್ ಹೇಳಕ್ಕ, ಈಗ ಗಾಂಧೀಜಿ ಪೂರ್ತಿ ಹೆಸರೇನವ?
ಮೋಹನ್ ಲಾಲ್ ಕರಮ್ಚಂದ್ ಗಾಂಧಿ.
ಏನೇನು?
ಮೋಹನ್ ಲಾಲ್ ಮೋಹನ್ ಲಾಲ್.
ಮೋಹನ್ ಲಾಲು ಮಲಯಾಳಿ ಇರೋ. ಹೋಗ್ಲಿ ಬಿಡವ ಅತ್ಲಾಗೆ. ಅಣ್ಣ ನಿಂಗೇನಾರ ಗೊತ್ತಿಲ್ಲ ಅಣ್ಣ?
ನಾವು ಇಲ್ಲಿವರೆಗಾಗಿ ಮಹಾತ್ಮ ಗಾಂಧೀಜಿ ಅಂತಲೇ ಪಠ್ಯಪುಸ್ತಕದಲ್ಲೂ ಓದಿರೋದು, ಇವತ್ತು ಕೇಳ್ತಾ ಇರೋದು ಮಹಾತ್ಮ ಗಾಂಧೀಜಿ ಅಂತಲೇ.
ವಾ ಪಠ್ಯ ಪುಸ್ತಕ ಅಂತನೇನೆ.
ನಾನು ಸಹಿತ ಅವರ ಒಂದು ಮನೆಗೂ ಸಹಿತ ಹೋಗಿ ಭೇಟಿ ಮಾಡಿದ್ದೀರಿ.
ವಾ.
ಸೊ ಇದು ಜನಪ್ರತಿನಿಧಿಗಳ ಮಾತು. ಅವ್ರ ಮನೆಗೂ ಹೋಗಿ ಭೇಟಿ ಮಾಡಿದಾರೆ ಮಹಾತ್ಮ ಗಾಂಧೀಜಿಯನ್ನು. ಬಹುಶಃ ವಿಶೇಷ ಅವ್ರನ್ನ ಕರೆಸಿದ್ರು ಏನೋ. ಏನಂತೀರಿ ಯಜಮಾನ್ರೆ?
ಮನೆಗೆ ಹೋಗಿದ್ದೆ ನೋಡಿ.
ನೋಡಿ, ಇದು ನಮ್ಮ ಜನಪ್ರತಿನಿಧಿಗಳಿಗೆ ಗೊತ್ತಿದೆ ಮಹಾತ್ಮ ಗಾಂಧೀಜಿ ಅಂದ್ರೆ ಎಷ್ಟು ಗೊತ್ತಿದೆ ಅಂತ ಗೊತ್ತಾಗುತ್ತೆ. ಹ್ಮ್
ಇಲ್ಲ, ಯಾರು ಹೇಳಿಲ್ವಲ್ಲ, ಯಾರು ತಪ್ಪು, ಯಾರೋ ಹೇಳಿರ್ತಾನೆ ಗೊತ್ತಾಗುತ್ತೆ, ಹೌದಲ್ಲ?
ಯಾರು ಹೇಳಬೇಕು ಅಂತ ಬಯಸ್ತೀರಿ ಸರ್ ತಾವು?
ಯಾರು ಹಾಂ
ತಂದೆ ತಾಯಿಯಿಂದ ಪ್ರಾರಂಭ ಮಾಡಬೇಕು.
ಅಲ್ಲ ಸರ್, ಇವ್ರು ಇವ್ರು ಯಾವ ತಂದೆ ತಾಯಿಗಳು ಹುಡುಕ್ತೀರಿ ಸರ್?
ಇವ್ರು ಮುಗ್ದೋಗ್ಬಿಡ್ತು ಬಿಡಿ, ಅವ ಇದ್ಕೊಂಡು ಖಾಲಿ ಖಾಲಿ ಮಾಡಿಬಿಡಿ.
ಅಲ್ಲ, ಜನಪ್ರತಿನಿಧಿಗಳು ಇವರು ಸರ್, ಜನಪ್ರತಿನಿಧಿಗಳು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂಥವ್ರು.
ಅಲ್ಲಲ್ಲ ಇಲ್ಲ, ಇವಾಗ ಏನಾಗಿದೆ, ಯಾಕೆ ಅದಾಗಿದೆ, ಈ ಥರ ಆಗಿದೆ ಅಂದರೆ ಅವ್ರಿಗೆ ಯಾರೂ ಹೇಳಿಲ್ಲ, ಕೇಳ್ ಕೇಳೋಕ್ಕೂ ಇಂಟ್ರೆಸ್ಟ್ ಇಲ್ಲ. ನಾವು ಹೇಳ್ಬೇಕು ಹಿಂದೆ ನಾವು ನಾವೆಲ್ಲ ಯಾವಾಗ ಕಲ್ತಿದ್ದು, ಯುವಕರಾಗಿದ್ದ ಚಿಕ್ಕ ಹುಡುಗರಿಂದ ಚಿಕ್ಕ ಹುಡುಗರಿಂದ ನಮ್ಗೆ ಗಾಂಧಿಗೆ ಹೇಳಿದ್ದು ಹೋಗಿ ಫ್ರೀಡಮ್ ಬರೋದಲ್ಲ.
ಏನೋ ನನಗೆ ಒಂದು ನನಗೆ ಒಂದು ಸಮಾಧಾನ ಏನು ಅಂದರೆ, ಯುವಕ ಯುವತಿಯರಲ್ಲಿ ಅದು ತುಂಬ ಗೊತ್ತೇ ಇಲ್ಲ ಅನ್ನುವಂಥ ಒಂದು ಭಾವನೆ ಇದೆ.
ಅದರಿಂದ ನಾವು
ಇದೆಲ್ಲದರ ನಡುವೆನೂ ಕೂಡ ನಮ್ಮ ಸುರಭಿಗೆ ಅದ್ರ ಬಗ್ಗೆ ಆಶಾ ಭಾವನೆ ಇದೆ, ಅದನ್ನು ಮೆಚ್ಚಬೇಕು ಅಂತ ಹೇಳಿ ಅಂತ.
ನಾನು ಹುಡುಗಿ ಸರ್ ಇದನ್ನು ಹೇಳೋಣ ಮಾತಾಡ್ತಾ ಇದ್ವಿ.
ಎಸ್
ಈಗ ನಾವು ತಿಳ್ಕೊಂಡಿದ್ದೀವಿ ಯುವಕರಿಗೆ ಆಸಕ್ತಿ ಇಲ್ಲ ಅಂತ. ನನ್ನ ಅನುಭವದಲ್ಲಿ ಈಗ ಐದಾರು ವರ್ಷದಿಂದ ನಾನು ಯುವಕರನ್ನ ಕಾಲೇಜ್ ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಪಿ ಯು ಸಿ ಹುಡುಗರವರಿಗೆ ಎಲ್ರಿಗೂ ಆಸಕ್ತಿ ಇದೆ. ಜ ಮೇಷ್ಟ್ರುಗಳು ಹೇಳ್ತಾ ಇಲ್ಲ, ಗಾಂಧಿ ಬಾಯಿನಲ್ಲಿ ಮಕ್ಕಳ ಬಾಯಲ್ಲಿ ಬರುತ್ತೆ, ಮೇಷ್ಟ್ರು ಮೇಷ್ಟ್ರು ಪಾಡು ಪ ಗಾಂಧಿ ಬರೋಲ್ಲ.
ಸರ್, ಈಗ ಮಕ್ಕಳುಗಳಿಗೆ ತಂದೆ ತಾಯಿಗಳು ಹೇಳ್ತಿಲ್ವೋ, ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಹೇಳ್ತಿಲ್ವೋ, ಯಾರದ್ದು ಸರ್ ಎಲ್ಲಿ ತಪ್ಪಾಗ್ತಿರೋದಿಲ್ಲ?
ಇಲ್ಲ ಮೇಷ್ಟ್ರು ಇಲ್ಲ ಹೇಳ್ತಾ ಇಲ್ಲ, ಸಮ ಸಮಾಜ ಹೇಳ್ತಾ ಇಲ್ಲ, ಯಾರು ಹೇಳ್ಬೇಕು ಅವ್ರಿಗೆ?
ಹಾಗಾದ್ರೆ
ಅದಕ್ಕೋಸ್ಕರ ಗೊತ್ತಿಲ್ಲ ಅವ್ರಿಗೆ.
ಸರ್, ಆ ವಾದವನ್ನು ನಾನು ಒಪ್ಪಲ್ಲ.
ಹೆಂಗೆ ಒಪ್ಪಕ್ಕೆ ಸಾಧ್ಯ ಸರ್?
ಹಾಂ, ಹೇಳ್ತಿಲ್ಲ ಅನ್ನೋ ವಾದವನ್ನು ನಾನು ಖಂಡಿತ ಒಪ್ಪಲ್ಲ. ಒಂದು ಮುಖ್ಯವಾಗಿ ಓದೋ ಪಾಠದಲ್ಲಂತೂ ಗಾಂಧಿ ಪಾಠ ಅಂತೂ ಇದ್ದೇ ಇದೆಯೋ ಮೂಲಭೂತವಾಗಿ ಇಲ್ಲ ಸರ್.
ಇಲ್ಲ ಸರ್, ತೆಗೆದು ಎಲ್ಲ ತೆಗೆದುಬಿಟ್ಟಿದ್ದಾರೆ.
ಹಾಗೆ ಹೇಳಕ್
ಒಂದೋ ಒಂದೋ ಎರಡು ಕ್ಲಾಸ್ ಇದೆ ಇದೆ ತೆಗೆದುಬಿಟ್ಟಿದ್ದಾರೆ, ಎಲ್ಲ ಪೂರ್ತಿ ಇಲ್ಲ ಎಲ್ಲ ಕಡೆ.
ಏನು ಬೇಡ ಸರ್, ಗಾಂಧಿ ಜಯಂತಿಗೆ ರಜೆ ಆದರೂ ಕೊಡ್ತಾರಲ್ಲ.
ಅಷ್ಟೇ ಸಿನಿಮಾ ನೋಡಿ ಅಂತ
ಅಂದರೆ ಯಾರಾದರೂ ಹೇಳಬೇಕಾ ಸರ್?
ಅದನ್ನು ಹೇಳಬೇಕು,
ನನಗನ್ಸಲ್ಲ, ಹೇಳಬೇಕಾ ಯಾರಾಗಾದ್ರೂ ನಮಗೆ?
ಹೇಳಬೇಕು. ಇಲ್ಲಿ ಮಕ್ಕಳಿಗೆ ಹೇಳಿದೆ ಯಾರು ಹೇಳ್ತಾರೆ?
ಯಾರು ಅಲ್ಲ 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 ಸರ್, ನೀವು ರಾಷ್ಟ್ರಪಿತನ ಬಗ್ಗೆನೇ ನೀವು ಪಠ್ಯಪುಸ್ತಕದಲ್ಲಿ ಸೇರಿಸಿ ಅಂತ ಹೇಳಬೇಕು, ಓದ್ರಪ್ಪ ಅನ್ಬೇಕು, ಕಲಿರಪ್ಪ ಅನ್ಬೇಕು, ಕಲಿಸರಪ್ಪ ಅಂತ ಹೇಳಬೇಕು.
ಅಲ್ಲ ನಾ
ಈ ಒಂದು ಈ ಒಂದು ಇಫ್ ಈ ಒಂದು ದಾರಿ ತಗೊಂಡ್ರೆ ನಾವು ಗಾಂಧೀಜಿಯವ್ರು ಯಾರು, ಅವ್ರ ಬರ್ತ್ ಪ್ಲೇಸ್, ಅವರು ಇದನ್ನ ಬಗ್ಗೆ ಮಾತಾಡ್ತಾ ಹೋದ್ರೆ ಡೆಫಿನೆಟ್ಲಿ ನಮಗೆ ಕಷ್ಟ ಆಗುತ್ತೆ ಮುಂದೆ ಹೋಗ್ತಾ. ನಾನು ಹೇಳ್ದಂಗೆ ಅವ್ರ ಐಡಿಯಲ್ಸ್ ಬಗ್ಗೆ ಮಾತಾಡಬೇಕು. ನಮಗೆ ಸ್ಟೀವ್ ಜಾಬ್ಸ್ ಅವರು ಮೇಲ್ ಇಟ್ಟು ನಾವು, it's A reason ಏನಕ್ಕೆ ನಾವು ಆ ಥರ ಮಾಡ್ತೀವಿ ಅಂದ್ರೆ we find it as an inspiration. ಈ ಥರ ಅಂದ್ರೆ ಬಹಳ ಜನ ಇದ್ದಾರೆ. ಇವಾಗ ಅಣ್ಣಾ ಹಜಾರೆನೇ ತಗೊಳ್ಳಿ, ಇವಾಗ ಏನಾಗಿದೆ ಅದ್ರ ಬಗ್ಗೆ ಮಾತಾಡೋದು ಬೇಡ. ಆದ್ರೆ ಅಣ್ಣಾ ಹಜಾರೆ ಬಂದಾಗ
ಓಕೆ, ಫೈನ್ ಫೈನ್ ಸುರಭಿ, ನಾನು ಡೈರೆಕ್ಟ್ ಒಂದು ಪ್ರಶ್ನೆ ಬರ್ತೀನಿ. ಹಾಗಾದ್ರೆ ಸರಿ, ಇವರ ಹೆಸರು, ಇವರ ಅಪ್ಪ ಅಮ್ಮ, ಇವರು ಹುಟ್ಟಿದ ಡೇಟು ಬಿಟ್ಬಿಡೋಣ ಇದನ್ನೆಲ್ಲ. ಓಕೆ, ಗಾಂಧಿಯನ್ನು ನಾವು ಯಾವ್ಯಾವ್ದ್ರಲ್ಲಿ ಅಳವಡಿಸ್ಕೊಂಡಿದ್ದೀವಿ, ಯಾವ್ಯಾವ್ದ್ರಲ್ಲಿ ಗಾಂಧಿ ತತ್ವ ಪಾಲನೆ ಮಾಡ್ತಾ ಇದ್ದೀವಿ ನಾವು ಅಂತಂತಂದ್ರೆ, ನಾನು ನೀವು ಅಂತಲ್ಲ, ನಮ್ಮ ನಮ್ಮ ವ್ಯವಸ್ಥೆ, ನಮ್ಮ ಸಮಾಜ. Come on tell me, one two three.
ಈ ನಾನ್ ವೈಲೆನ್ಸ್, ಅಹಿಂಸಾ ಬಗ್ಗೆ ಬಹಳ ಜನ ಮಾತಾಡ್ತಾರೆ.
Okay, fantastic fantastic.
ಮತ್ತೆ ಬಹಳ ಮತ್ತೆ ಒಂದು ಸತ್ಯಾಗ್ರಹ ಅಂತ ಹೇಳೋದು ದೊಡ್ಡ ವರ್ಡ್ ಆಗೋಗುತ್ತೆ.
Okay,
ಟ್ರೂತಿನ ದಾರಿನಲ್ಲಿ, ನಿಜದ ದಾರಿನಲ್ಲಿ ಹೋಗುವಂಥದ್ದು, ಸತ್ಯದ ದಾರಿಲಿ ಹೋಗುವಂಥದ್ದು. ಅದು ಬಿಟ್ಟು ಒಂದು way of living, simple way of living.
fine fine. ಈ ಮೂರು ಪಾಯಿಂಟ್ಗಳನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. Come on tell me.
ಎಲ್ಲರ ಬಗ್ಗೆನೂ Generalise generalise ಮಾಡೋದು ಇಲ್ಲ ರಂಗನಾಥ್ ಅವರೇ, ಜನರಲೈಸ್ ಮಾಡೋದು ತುಂಬಾ ಕಷ್ಟ ಆಗತ್ತೆ.
Non violence. No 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 no.
ಬಟ್
Surabhi Surabhi ಇದು ಜನರಲೈಸ್ ಜನರಲೈಸ್ ಮಾಡಿರೋದಲ್ಲ ಇದು ಖಂಡಿತವಾಗ್ಲೂ. ನಾವು ಎಷ್ಟರ ಮಟ್ಟಿಗೆ ಅವನು ಫಾಲೋ ಮಾಡ್ತಾ ಇದೀವಿ, ಯಾವ್ದ್ರಲ್ಲಿ ಫಾಲೋ ಮಾಡ್ತಾ ಇದೀವಿ? ನಾನ್ ವೈಲೆನ್ಸ್.
ನಾನಿವಾಗ ಜನ ನಾಯಕರ ಬಗ್ಗೆ ಮಾತಾಡ್ತಿಲ್ಲ, ಬೇ ಸಾಮಾನ್ಯ ಜನರ ಬಗ್ಗೆ ಮಾತಾಡ್ತಿದ್ದೀನಿ.
ಕಮಾನ್, ಬಿಟ್ಬಿಡಿ, ಜನನಾಯಕರನ್ನು ಬಿಟ್ಬಿಡಿ.
ನೀವು ಯಾವುದೇ ಒಂದು ಕಾಸ್ ತಗೊಂಡು ಮುಂದೆ ಹಾಕಿದ್ರು, ನಾನು ನಾನ್ ವೈಲೆನ್ಸ್ ರಿಲೇಟೆಡ್ ಆಗಿ ಒಂದು ಆನಿಮಲ್ ಆಕ್ಟಿವಿಸಮ್ ಬಗ್ಗೆ ಹಾಕಿದ್ರು, ಬಹಳ ಜನ ಮಾಡ್ತಿದ್ದಾರೆ ಅದ್ರ ಬಗ್ಗೆ, ಬಹಳ ಜನ ಕನ್ಸರ್ನ್ ಇದೆ.
ಎಸ್ ಶೇಷಾದ್ರಿಗಳೇ, ಏನಂತೀರಿ ಈ ವಾದದ ಬಗ್ಗೆ?
ನೀವು ಜನರಲೈಸ್ ಮಾಡಿದ್ರೆ ತಪ್ಪಾಗೋಗತ್ತೆ.
Okay, fine fine fine.
ಸುರಭಿಯವ್ರ ವಾದನ ಒಂದು ಹಂತಕ್ಕೆ ಒಪ್ಪೋದು, ಇನ್ನೊಂದು ಹಂತಕ್ಕೆ ನಾನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಒಂದು, ಗಾಂಧಿ ಅಂದ್ರೆ ಏನು? ಗಾಂಧಿ ಅಂದ್ರೆ ಸತ್ಯ, ಗಾಂಧಿ ಅಂದ್ರೆ ಅಹಿಂಸೆ. ಗಾಂಧಿನದ್ ಬೇಕಾಗಿಲ್ಲ, ಹೆಸರು ಬೇಕಾಗಿಲ್ಲ. ಆ ಆ ತತ್ವಗಳನ್ನ ಅಳವಡಿಸ್ಕೊಳ್ಳೋದಿದೆಯಲ್ಲ, ಅದನ್ನ ಹೇಳ್ಕೊಡೋದು ಬೇಕಾಗಿಲ್ಲ ಯಾರನ್ನು.
ಕರೆಕ್ಟ್,
ಬದುಕಿನ ಒಂದು ಭಾಗವಾಗಿರ್ಬೇಕದು, ಕ್ರಮವಾಗಿರ್ಬೇಕದು ಅಲ್ವಾ?
ಹೌದು.
ಅದನ್ನ ಯಾರೋ ಮೇಷ್ಟ್ರು ಹೇಳ್ಕೊಡ್ಲಿಲ್ಲ, ತಂದೆ ತಾಯಿಗಳು ಹೇಳ್ಕೊಡ್ಲಿಲ್ಲ ಅನ್ನೋದಕ್ಕಷ್ಟೇ ಅಲ್ಲ ಅದು. ಬರೀ ಅಷ್ಟೇ ಇಲ್ವಲ್ಲ, ನಮ್ಮ ಬದುಕಿನಲ್ಲಿ ಇನ್ನೂ ಬಹಳಷ್ಟಿದೆ, ತುಂಬಾ ಇದೆ. ಅಂದ್ರೆ ಎಲ್ಲದರಲ್ಲೂ ತೋರಿಸುವಂತ. ಈಗ ಹೌದು, ಇವತ್ತೇ ವೇಗ ಬಂದಿದೆ ನಮಗೆ, ನೀವು ಹೇಳೋಕೆ ವಾಟ್ಸಪ್ ಬಂದಿದೆ, ಮೊಬೈಲ್ ಬಂದಿದೆ.
ಮತ್ತೆ
ಗಾಂಧೀಜಿಯ ಗಾಂಧೀಜಿಯ ತತ್ವಾದರ್ಶಗಳ ಉಲ್ಲಂಘನೆ ಹೆಂಗಾಗ್ತದೆ ಅಂತ ಹೇಳ್ತಾ ಬಂದ್ಬಿಟ್ರೆ ನಾಳೆ ನಾನು ಬೆಳಗಾಗೋದ್ರೊಳಗಡೆಗೆ ದೊಡ್ಡ ಜಾತಿವಾದಿ ಅಂತ ಹೇಳ್ಬಿಟ್ಟು ಹಣೆ ಪಟ್ಟಿ ಅಂಟಿಸ್ಕೋಬಹುದು.
ಇಲ್ಲ, ತಪ್ಪು ನಡೀತಿದೆ, ಗಾಂಧೀಜಿಯವ್ರ ಹೆಸರಲ್ಲೇ ತಪ್ಪು ನಡೀತಿದೆ ಅನ್ನೋದನ್ನ ನಾನು ಡಿಸ್ಕ್ರೆಡಿಟ್ ಮಾಡೋದಿಲ್ಲ.
ಸರ್ವಿ ಹಂಗಿದೆ. Okay fine fine fine
ಆದ್ರೆ ಅದ್ ಅದೇ ನಡೀತಿರೋದ್ರು ಅದನ್ನ ಎಕ್ಸೆಪ್ಟ್ ಮಾಡೋದ್ರ ಮೂಲಕ ಬೇರೆಯವರು ಆ ದಾರಿಲಿ ಹೋಗ್ತಿದ್ದಾರೆ ಅಂತ ನೀವು ಅಕ್ಸೆಪ್ಟ್ ಮಾಡ್ಬೇಕು.
ಸರ್, ನಾನು
ಓಕೆ, ಎಷ್ಟು ಪರ್ಸೆಂಟ್? ಕಮಾನ್ ಕಮಾನ್. ಈಗ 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 ಈಗ
ಯಾವತ್ತೂ ಉಳ್ದ್ ಅಲ್ಲ, ಈ
ಸರ್, ಈಗ
ಈಗ ಈಗ Surabhi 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 one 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 minute.
ಒಂದು
ಪ್ರಪಂಚ ಕೆಟ್ಟು ಕುಲಗೆಟ್ಟು ಹೋಗಿದೆ ಅಂತ ಹೇಳುವ ನಡುವಿನೂ ಕೂಡ ಕೆಲವೊಂದು ಆಶಾಕಿರಣಗಳಿದೆ. ಬಂದೆ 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 ಎಸ್ ಕಮಾನ್.
ಪ್ರಪಂಚ ಕೆಟ್ಟ ಹೋದ್ರುನು ಒಬ್ರು ನಿಂತ ಅದನ್ನ ಸರಿ ಮಾಡಿದ್ರು ಅದು ಸರಿ ಹೋಗ್ಬೋದು.
ಅದನ್ನೇ ಅದನ್ನೇ ಹೇಳ್ತಿರೋದು. ಕೆಟ್ಟಿದೆ ಅನ್ನೋ ಒಂದು ಸಂದರ್ಭದಲ್ಲೂ ಕೂಡ ಬದಲಾವಣೆಗೆ ತುಡಿತಿರುವಂಥವ್ರು ಇದ್ದಾರೆ, ಅಸತ್ಯ ತುಂಬಿ ತುಳುಕ್ತಿರುವಂಥ ಸಂದರ್ಭದಲ್ಲೂ ಕೂಡ ಸತ್ಯ ಪ್ರತಿಪಾದಿಸುವಂಥವ್ರು ಇದ್ದಾರೆ.
ಹೌದು, ಅದೇ ನಮ್ಮ ಹಾ
ಕೇಳಿ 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 ಭ್ರಷ್ಟಾಚಾರ ಮುಗಿಲು ಮುಟ್ಟಿದೆ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಇಲ್ಲ, ಕೆಲವರು ಒಳ್ಳೆಯವರು ಕೂಡ ಇದ್ದಾರೆ. ಪರ್ಸೆಂಟೇಜ್
ಸರ್, ನಾನು ಹೇಳ್ದಂಗೆ ಎಷ್ಟು ಜನ ಕೆಟ್ಟಿದ್ರು ಅಲ್ಲಿ ಒಬ್ರು ನಾಯಕರು ಬಂದ್ರೆ, ನಾಯಕರು ಮುಖ್ಯವಾಗಿ ಡೆಫಿನೆಟ್ಲಿ ಒಬ್ರು ಬಂದು ಅವ್ರನ್ನ ದಾರಿನಲ್ಲಿ ಬೇರೆಯವ್ರು ಹೋದ್ರೆ ಸಾಕು.
ಒಬ್ರು ಸಾಕಾಗಾದ್ರೆ ಇನಫ್, ಸಾಕ ಸಾಕ ಸರ್?
ಅಲ್ಲ ಅಲ್ಲ ಈಗ ಸ್ವತ ಅಲ್ಲ ನಾವು ಸ್ವತಂತ್ರ ಅಂತಂದ್ರೆ ತಕ್ಷಣ ಯಾರು ಸ್ವಾತಂತ್ರ್ಯ ಯಾರು ತಂದ್ಕೊಟ್ಟವರು?
ಗಾಂಧಿನ್ ಹೌದು, ಗಾಂಧೀಜಿ ಅಂತ ಅನ್ಕೊಳ್ತೀವಿ, ಒನ್ ಮ್ಯಾನ್ ಅಂತ
ಕಿತ್ತೂರು ರಾಣಿ ಚೆನ್ನಮ್ಮನೂ
ಸೊ ಅದನ್ನ
ಅನ್ಕೊಳ್ತೀವಿ.
ಹೋರಾಟ ಮಾಡಿದ್ದಾರೆ.
ಒಬ್ರು ಹೇಳಿದ್ರು ಸಾಕು.
ಅಲ್ಲಲ್ಲ, ಅದು ಒಂದು ಹೌದು.
ಅಲ್ಲ ಅಲ್ಲ ಅಂದ್ರೆ ಮುಂಚೂಣಿಯಲ್ಲಿ ಒಬ್ರು ಬೇಕಾಗ್ಬೋದು ಪ್ರಾಯಶಃ. ಆ ಥರದ್ದನ್ನ ನಾವು ಕಾಯ್ತಾ ಇರ್ತೀವಿ ಆ ನಾಯಕರಟ. ಆದ್ರೆ ಇವತ್ತು ಗಾಂಧಿ ಹುಟ್ಟು ಬಂದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡ್ತೀನಿ ನಾನು. ಈಗ ನೂರ ನಲವತ್ತೈದು ವರ್ಷಗಳ ಹಿಂದೆ ಗಾಂಧಿ ಹುಟ್ಟಿ, ಅವರು ಸಾಮಾನ್ಯರಾಗಿ ಹುಟ್ಟಿದ್ದು, ಸಾಮಾನ್ಯರಾಗಿ ಬಾಲಕನಾಗಿದ್ದು, ಸಾಮಾನ್ಯರಾಗಿ ಓದಿದ್ದು, ಎಲ್ಲ ಸಾಮಾನ್ಯತನ ಬಂದಿದ್ದು. ನೀವು ಹೇಳಿದಾಗ ಅವರು ಕೋಟು ಹಾಕಿದ್ರು.
ಅವರ ಅನುಭವದಲ್ಲಿ ಅವರ ಅನುಭವದಲ್ಲಿ ಬಂದ ಸಮಸ್ಯೆಗಳನ್ನು
Okay
ಇವತ್ತು ಗಾಂಧೀಜಿ ಹುಟ್ಟಿದ್ರೆ
ಬಿಡಿಸಿದರು. ಯಾವುದು ಇವಾಗ ಅಹಿಂಸೆ ಮತ್ತು ಧೈರ್ಯ ಬಂದು ಆಫ್ರಿಕಾದಲ್ಲಿ ಬಗ್ಗೆ ಅವ್ರಿಗೇನು ಗನ್ ಇರಲಿಲ್ಲ, ಹೊಡೆದಾಟ ಆಗ್ತಾರೆ ಆಗ್ತಾ ಇರಲಿಲ್ಲ, ಆದರೆ ಅದನ್ನು ಬದಲಾವಣೆ ಉಂಟು ಮಾಡ್ತು.
fine sir, fine sir.
ಅದೇ ರೀತಿ ಸಮಸ್ಯೆಗಳು ಬಂದಾಗ ಯಾವ ಮಾರ್ಗದ ನಡೆದ ಅನುಕೂಲ ಅಂತ ವೈಲೆನ್ಸಲ್ಲಿ ಸಮಸ್ಯೆ ಬಿಡುವಾಗಲ್ಲ, ಆದರೆ ನಾನ್ ವೈಲೆನ್ಸ್ ಅಂದರೆ ಸತ್ಯಾಗ್ರಹ ಮಾಡಿ ಅವನ್ನ ಮನಸ್ಸು ಒಲಿಸ್ಕೊಳ್ಳೋದು ಅಂತ.
ಸರ್, ನಮ್ಮಲ್ಲಿ ಯಜಮಾನ್ರೆ ಹಿಂದೆ ಗುರು ಇದ್ದ ಮುಂದೆ ಗುರಿ ಇತ್ತು.
ಕರೆಕ್ಟ್.
ಯಾರಿದ್ದಾರೆ ಈಗ? ಅದು ನನ್ನ ಪ್ರಶ್ನೆ. ಆಶಾ ಆಶಾವಾದ ಇರಬೇಕು, ಆಶಾಭಾವನೆ ಇರಬೇಕು, ಇಲ್ಲಾಂದ್ರೆ ನಾವು ನೆಗೆಟಿವ್ ಆಗೋಗ್ಬಿಡ್ತೀವಿ ನಿಜ. ಯಾರು? Come on, what's your last word Surabhi,
ಆ ಗಾಂಧೀಜಿಯವರ ಐಡಿಯಲ್ಸ್ನ ನಾವು ಮುಂದೆ ತಗೊಂಡು ಹೋಗ್ಲೇಬೇಕು.
ಸಂಕ್ಷಿಪ್ತವಾಗಿ.
ಅದು it's not going to die, ಅದು ಇಟರ್ನಲ್ ವ್ಯಾಲ್ಯೂಸು. ನಾವು ಹೆಂಗೆ ನಮ್ಮ ಜೀವನದಲ್ಲಿ ಅದನ್ನ ಹೆಂಗೆ ಉಪಯೋಗಿಸ್ಕೋತೀವಿ ಅಥವಾ ಹೆಂಗೆ ಅಳವಡಿಸ್ಕೋತೀವಿ ಅನ್ನೋದು ಮುಖ್ಯ.
Okay
ನಾನು ಏನು ಹೇಳ್ತೀನಿ ಅಂದರೆ, ನನ್ನ ನನ್ನ ವಯಸ್ಸಿನ ಇರೋರು ಎಲ್ಲರಿಗೂ ಇವ್ರನ್ನ ನಾವು ಮರಿಕೂಡ್ದು. These are people who are integral to our identity.
correct, yes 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 fine. ಶೇಷಾದ್ರಿಗಳೇ,
Gandhiji ಮರು ವ್ಯಾಖ್ಯಾನ ಆಗಬೇಕು ಅಂತ ಅನ್ಸುತ್ತೆ ನನಗೆ ಇವತ್ತಿಗೆ. ಆ ವ್ಯಾಖ್ಯಾನ ಹೇಗಾಗಬೇಕು, ಯಾವ ರೀತಿಯಲ್ಲಿ ಆಗಬೇಕು ಅಂತ ತಕ್ಷಣ ನಾನು ಕೇಳಿದ್ರೆ ವಿವರಿಸಿ ಹೇಳೋದಕ್ಕೆ ಕಷ್ಟ ಆಗುತ್ತೆ.
you right. ಹ್ಮ್
ಗಾಂಧೀಜಿನ ನಾವು ಮರು ವ್ಯಾಖ್ಯಾನಿಸುವಂಥ ಕಾಲ ಸನ್ನಿಹಿತವಾಗಿದೆ.
ನಿಜ.
ಅದ್ರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ನಾನು ಎನ್ಆರ್ ಬಗ್ಗೆ ಬೆರಳು ತೋರಿಸಿ
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಗಾಂಧಿ ಅನ್ನುವಂಥ ಚೇತನ ಇದೆಯಲ್ಲ, ಅದು ನಮ್ಮ ಸ್ಮೃತಿ ಪಟಲದಿಂದ ಮರೆಯಾಗಬಹುದೇನೋ ಅಂತ ಹೇಳಿ ಅಂತ
ಆಶ್ಚರ್ಯ ಏನಿಲ್ಲ, ಹೇಳಿದ್ನಲ್ಲ ಈಗ ಬೇರೆ ಇನ್ನೇನೋ ಆಗ್ಬಿಡ್ಬೋದು, ಅದು ದೊಡ್ಡ ಅಪ ಆ ದುರಂತದ ಕಡೆಗೆ ನಾವೆಲ್ಲ ಸಾಗುವಂತ ಇದಿದೆ.
ಆ ಅಪಾಯ ಇದೆ, ಅದನ್ನ ಒಪ್ಕೊಳ್ಳೇಬೇಕು ನಾವು ಅಂತ. ಓಕೆ, ಒಂದು ಒಂದು ಈ ಈ ದೇಶವನ್ನು ಕಟ್ಟದಂಥವ್ರು, ದೇಶದ ಇತಿಹಾಸ ಮರ್ತಂಥವ್ರಿಗೆ ಭವಿಷ್ಯ ಇದೆಯಾ ಸರ್?
ಹಂಗಾಗಿ
ನನ್ನ ಕೊನೆಯ ಪ್ರಶ್ನೆ ತಮಗೆ.
ಅದು ಏನಾಗಿದೆ, ಈ ಜಯಂತಿಗಳಿಗೆ ಸೀಮಿತವಾಗ್ತಾ ಇದೆಯಲ್ಲ ಅಂತ ವಿಷಾದ ಆಗುತ್ತೆ ನನಗೆ. ವೀರ ಸಾರ್ವರ್ಕರ್ ಜನ್ಮದಿನ ಅಥವಾ ಇನ್ಯಾವುದೋ ಭಗತ್ ಸಿಂಗ್ ಇದಾದ ದಿನ ಅಥವಾ ಗಾಂಧಿ ಜಯಂತಿ ಆದ ಆ ದಿನಗಳಿಗೆ ಸೀಮಿತ ಆಗಬಾರ್ದು. ರಜೆಗಳನ್ನು ಕೊಡೋದು ನಿಲ್ಲಿಸಬೇಕು ಮುಖ್ಯವಾಗಿ ನನಗನ್ಸೋದು.
Yes sir, yes sir, thank. ನಿಜ ನಿಜ ನಿಜ,
ಇದು ವಿಚಾರಧಾರೆ ಅಂತ ಹೇಳಿದಾಗ ಜೀವನದಲ್ಲಿ ಅನುಭವಗಳನ್ನು ಅವರ ಅನುಭವ ತಗೋಬೇಕು.
ಅಳವಡಿಸ್ಕೊಂಡ ಮಾತ್ರ ಬದಲಾವಣೆಗಳಾಗಲಿ ಸಾಧ್ಯ ಅನ್ನುವಂಥದ್ದು.
ಬರಬಾರ್ದು.
Thank you.
Vivekananda ಎಲ್ಲರೂ ಬೇಕು ನಮಗೆ.
Yes, fine sir, thank you very much, thank you very much Srinivasan ಅವರೇ, ಶೇಷಾದ್ರಿಗಳೇ ಮತ್ತೆ ಸುರಭಿ ಅವರೇ, thank you very much.
ಅವ್ರು ಹೇಳಿದ್ರೆ
ಇಲ್ಲಿ ತನಕ ಬಂದು ಸಾಕಷ್ಟು ಮಾತಾಡಿದ್ರಿ. ಸೊ ಇದು ಗಾಂಧಿಯವರ ಬಗ್ಗೆ ನಮ್ಗೆ ಎಷ್ಟು ಗೊತ್ತಿದೆ ಅನ್ನುವಂಥ ಮಾತು. ಒಂದು ಆಶಾವಾದ ಇದೆ, ಖಂಡಿತವಾಗ್ಲೂ ಇರಬೇಕದು. ಯಾಕಂದ್ರೆ ಇನ್ನಾದರೂ ಮರುವ್ಯಾಖ್ಯಾನ ಆಗಲಿಲ್ಲ ಅಂತಂತಂದ್ರೆ ಮಹಾತ್ಮ ಗಾಂಧಿಯ ಬಗ್ಗೆ ಬಹಳ ಕಷ್ಟ ಇದೆ. ಬಹಳಷ್ಟು ಜನಗಳಿಗೆ ಮಹಾತ್ಮ ಗಾಂಧಿ ಬಗ್ಗೆ ಏನು ಅಂತ ಗೊತ್ತಿಲ್ಲ. ಇನ್ನು ಬಿಡಿ, ಇನ್ನು ದೇಶ ಸ್ವಾತಂತ್ರ್ಯ ತಂದು ಕೊಟ್ಟರು, ರಾಷ್ಟ್ರಪಿತ ಆದರು, ಇನ್ನು ಮುಂದಿನ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ಕೊಂಡು ನಾವು ಮುಂದಕ್ಕೆ ಹೋಗುವಂಥದ್ದು ಬಹಳ ದೂರದ ಮಾತು. ಗಾಂಧಿ ಅನ್ನುವಂಥವರೇ ಗೊತ್ತಿಲ್ಲ ಅಂದಮೇಲೆ ಇನ್ನು ಅವ್ರ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಳ್ಳೋದು ಇನ್ನು ಎಲ್ಲಿಂದ ಬಂತು ಸ್ವಾಮಿ? ಯಾವ ಕನಸು? ಇದಾಗಬಾರ್ದು. ಇದು ಬಹಳ ಕೆಟ್ಟ ಸಂದೇಶ ಇದು ದೇಶಕ್ಕೆ. ಇನ್ನಾದರೂ ಜಾಗೃತಿ ಮೂಡಿಸುವಂಥ ಒಂದು ಪ್ರಯತ್ನಗಳಾಗಲಿ. ನಾನು ಇಷ್ಟು ಹೇಳ್ತಾ ಇವತ್ತು ಚರ್ಚೆ ಮುಗಿಸ್ತಾ ಇದ್ದೀನಿ. ಆದರೆ ಮುಗಿಸೋದಕ್ಕಿಂತ ಮೊದಲು ಇಬ್ಬರು ಮಹಾನುಭಾವರು ಮಾತಾಡಿದ್ದಾರೆ, ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ. ದಯವಿಟ್ಟು ಅವ್ರನ್ನ ಫಾಲೋ ಮಾಡಬೇಡಿ. Thank you very much.
ಅಣ್ಣ ನಿಂಗೇನಾರ ಗೊತ್ತಿಲ್ಲ ಅಣ್ಣ?
ನಾವು ಇಲ್ಲಿವರೆಗಾಗಿ ಮಹಾತ್ಮ ಗಾಂಧೀಜಿ ಅಂತಲೇ ಪಠ್ಯಪುಸ್ತಕದಲ್ಲೂ ಓದಿರೋದು, ಇವತ್ತು ಕೇಳ್ತಾ ಇರೋದು ಮಹಾತ್ಮ ಗಾಂಧೀಜಿ ಅಂತಲೇ.
ವಾ ಪಠ್ಯ ಪುಸ್ತಕ ಅಂತನೇನೆ.
ನಾನು ಸಹಿತ ಅವರ ಒಂದು ಮನೆಗೂ ಸಹಿತ ಹೋಗಿ ಭೇಟಿ ಮಾಡಿದ್ದೀರಿ.
ವಾ ಯವ್ವೇ ನಾ ಕೆಟ್ಟೆ ಕಣ, ಗಾಂಧೀಜಿ ಭೇಟಿ ಮಾಡಿದ್ಯಾ? ಆಮೇಕೆ
ಅಲ್ಲೂ ಸಹಿತ ಮಹಾತ್ಮ ಗಾಂಧೀಜಿ ಅಂತಲೇ ಒಂದು ನಾಮಫಲಕ ಇರೋದು ಕಂಡಿದ್ದೀನಿ ಹೊರತು ಪೂರ್ಣ ಹೆಸರು ಇಲ್ಲಿವರೆಗಾಗಿ ನಮಗೂ ಸಹಿತ ಎಲ್ಲೂ ಮಾಹಿತಿ ಇಲ್ಲ.
ಮಾಹಿತಿನೇ ಇಲ್ವಾ ಗೋಪಾಲಣ್ಣಿ?
ಲೇ ಮುಂದಕ್ಕೆ ಕೇಳ.
ಅಕ್ಕೋಯ್, ಈಗ ನೀನ್ ಹೇಳಕ್ಕ ಸ್ವಾತಂತ್ರ್ಯ ಬಂದಿದ್ ಯಾವಾಗವ?
ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ
ಇಪ್ಪತ್ತೈದು ವರ್ಷವ ಅಕ್ಕ ಸರಿಯಾಗಿ ಹೇಳಕ್ಕ.
ಆಗ್ತಾ ಬಂದಿದೆ. ಇಪ್ಪತ್ತೈದು ವರ್ಷದ ಮೇಲಾಯಿತು.
ಒಲೆ ಬಿಡವ.
ಕರಮ್ ಮಹಾತ್ಮ ನನಗೆ ಕೇಳ್ಬೇಡ ಸರ್.